52 ನಮ್ಮ ಡೇಟ್ ಆಫ್ ಬರ್ತ್.
1952 ರೀ. ಅಣ್ಣಾರ ನಮಸ್ಕಾರ ರೀ. ಶಿವಶಂಕರ್ ಔಸೆ ಅಂದ್ರಲ್ರಿ ಅಣ್ಣ?
ಶಿವಪುತ್ರಪ್ಪ ಔಷೆ.
ಶಿವಪುತ್ರಪ್ಪ ಔಸೆ ಅವ್ರೆ, ನಮ್ಮ ಬಸವ ಕಲ್ಯಾಣದವ್ರಿ. ಊರ್ ಯಾವ್ದ್ರಿ ಅಣ್ಣ ಅಲ್ಲಿ?
ಬಸವ ಕಲ್ಯಾಣ ಪ್ರಾಪರ್.
ಪ್ರಾಪರ್ ಬಸವ ಕಲ್ಯಾಣ. ಅಣ್ಣ, ಈಗ ನೀವು ಸಾವಯವದ ಹೊಲ ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಅಣ್ಣ?
6 ವರ್ಷ ಆಯ್ತು ರೀ.
6 ವರ್ಷ ಐತ್ರಿ, 6ನೇ ವರ್ಷ.
ಈಗ 6 ವರ್ಷ ರನ್ನಿಂಗ್ ಅದ.
ಈಗ ನಮ್ಮ ಖೂಬಾ ಸಾಯಿಲ್ ಕಂಡೀಷನರ್ ಉಪಯೋಗಿಸಕತ್ತೆ ಎಷ್ಟು ದಿವಸ ಐತ್ರಿ ಅಣ್ಣ?
ಈಗ ಫಸ್ಟ್ ಈಗ 4, 8, 7, 8 ದಿನ ಆಯ್ತು.
ಫಸ್ಟ್ ಟೈಮ್. ಇಲ್ರಿ, ತೊಗರಿಗೆ ಹಾಕಿ 15 ದಿನ ಆಯ್ತು.
ಈಗ 15 ದಿನ ಆಯ್ತು. ಹಾಂ,
ಈಗ ಅಣ್ಣಾರ, ನಿಮ್ಗೆ 15 ದಿವಸದಾಗ ನೀವು ಸಾವಯವದಾಗ ಬೆಳೀತಿದ್ರಿ, ನೀವು ಖೂಬಾ ಸಾಯಿಲ್ ಕಂಡೀಷನರ್ ಹಾಕಿದ ಮ್ಯಾಗ ನಿಮ್ಗೆ ಹೆಂಗ್ ಅನ್ಸದ?
ನಮ್ಮ ಬೆಳೆ ನೋಡಿದ್ರೆ ಯಾರು ಹೇಳಿದ್ರು ಸರ್, ಏನು ಫೈನ್ ರೀ ನಮ್ಮ ತೊಗರಿ ನೋಡ್ರಿ ಎಲ್ಲ ಕೆಂಪು ಹೊಡೆದವು, ಗಮ್ಮತ್ತಿನ ಆಗ್ಯಾವ ಅಂತ ಹೇಳಿದ್ರು.
ಹ್ಞೂ ರೀ,
ಅದಕ್ಕೆ ನಾನು ಒಂದಪ್ಪ, ಏ ಇಲ್ರಿ ಸರ್, ನೀವು ಮೊನ್ನೆ ಯಾವುದೋ ಗೊಬ್ಬರ ಹಾಕಿರಿಲ್ಲ ಅಂತ ಕೇಳಿದ್ರು.
ಹ್ಞೂ ರೀ,
ನಾ ಹೇಳ್ದೆ, ಹಿಂಗೆ gulbarga ತರ್ಸೀನಿ, ಹಿಂಗೆ ನೀವು ಬೇಕಾದ್ರೆ ತರ್ಸ್ಕೊಡ್ತೀನಿ ಅಂತ ಹಿಂಗೆ ಹೇಳ್ದೆ.
ಹ್ಞೂ ರೀ, ಹ್ಞೂ ರೀ,
ಕೂಬಾ ಸಾಯಿಲ್ ಅಂತ ಅದು ಏ ಅದು ಸಿಮೆಂಟ್ ಇದ್ದಪ್ಲಿನೇ ಅದಲ್ಲ ಅಂತ ಹೇಳಿದ್ರು ರೀ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ಹೋಗಿ ನೋಡ್ಯಾರಿ ಹೋಗಿ ಮಂದಿ. ನಂದು ಅದ್ರಾಗ ಏನಿಲ್ಲ, ಅದೇ ಅದ, ಅದ್ರಾಗ ಪ್ರೋಟೀನ್ ಇದ್ದಪ್ಲೆ ಅದು ಏನದ ನಮ್ಗೆ ಹೆಂಗೆ ವಿಟಮಿನ್ ಕೊಡ್ತದಲ್ಲ, ಅದು ಬೆಳಿಗ್ಗೆ ವಿಟಮಿನ್ ಅದ ಅದು.
ಹ್ಞೂ ರೀ.
ಅದ್ರಾಗ ಮತ್ತೊಂದು ಮಾತೇ ಇಲ್ಲ ಅಂತ ಹೇಳಿ ಮುಂದೆ ನೋಡ್ಕೊತ ನಡ್ರಿ. ನಾನು ಈಗ ಗುರ್ತಿಲ್ಲ, ನಾ ಮೊಬೈಲ್ದಾಗ ನೋಡಿ ನೋಡ್ಕೊಂಡು ಮ್ಯಾಗೆ ತರ್ಸೀನಿ, ಇಲ್ದ್ರ ನಾ ತಪ್ಪದ ಅಂತ ಹೇಳ್ದ. ಇದು ಅದಕ್ಕೆ ಮೊದಲೇ ತರ್ಸ್ತೇನೆ ಬಿತ್ತಣಿಗೆ.
ಈ ಈ
ಈಗ ಮತ್ತೆ ಈ ರಬ್ಬಿ ಹಳಿ ಬಿತ್ತಣಿಗೆ ತರ್ಸ್ತಾ ಅಂತ ಹೇಳಿದ್ರಿ.
ಹ್ಞೂ ರೀ ಅಣ್ಣ, ನೀವು ಖುಷಿದ್ದೀರಿ, ಬೆಳವಣಿಗೆದಾಗ ಫರಕ್ ಅದ?
ನಾನು ನನ್ನ ಖುಷಿ ಅದ ಅಂತ ಹೇಳ, ಅದಕ್ಕೆ ಖುಷಿ ಅದ ಅಂತ ಮತ್ತೆ ಈಗ ಮುಂದಿನ ಇದ್ರ ಮಾಡೋಣ ಅಂತಂದು. ಯಾಕೆ ಅರ್ಧ ಮುರ್ಧ ಬಿಡಿಬೇಡ್ದು ನೋಡ್ರಿ, ಅದು ಇಂಪಾರ್ಟೆಂಟ್.
ಹೌದ್ರಿ ಅಣ್ಣ. ಏನಂದ್ರೆ ಅಣ್ಣ, ನಿಮ್ಮ ಹೊಲದಾಗ ರಿಸಲ್ಟ್ ಯಾಕೆ ಬಂತದಂದ್ರೆ ನೀವು ಮೊದಲಿನ ಸಾವಯವದಾಗಿದ್ದೀರಿ, ಅದ್ರ ಮ್ಯಾಗ ನಾನು ಸಾವಯವ ಗೊಬ್ಬರ ತಗೊಂಡಿರೋ ನಿಮ್ಮಲ್ಲಿ ಫಾಸ್ಟ್ ರಿಸಲ್ಟ್ ಬತ್ರಿ.
ಹಾಂ,
ಈ ಕೆಮಿಕಲ್ದಾಗ ಇಷ್ಟು ಫಾಸ್ಟ್ ರಿಸಲ್ಟ್ ಬರಲ್ರಿ ಅಣ್ಣ,
ಇಲ್ರಿ, ಮತ್ತೊಂದು ಏನದ ಸರ್, ಕೆಮಿಕಲ್ ನಾವು DAP ಗಿಪಿ ಹುಲ್ಲು ಆಗತ್ತವ್ರಿ. ಅದ್ರಾಗ ಮಂದಿನೇ ಹೇಳತ್ತಾವ, ಏ ಸ್ವಾಮಿ DAP ಹಾಕ್ರಿ ಉಲ್ಟಾ ಹುಲ್ಲು ಆಗತ್ತರಿ ಅಲ್ಲತ್ತಾವ.
ಅದು ಬರೋಬ್ಬರ ಅದ್ರ ಅಣ್ಣ.
ಕರೆಕ್ಟ್.
ಯಾಕದ ಹೇಳ್ತೀನಿ ಹೇಳ್ರಿ.
ಹಾಂ, ಹ್ಞೂ
ಏನಾಗ್ತದ್ರಿ ಅಣ್ಣ, ಹುಲ್ಲಿಂದು ಗುಣಧರ್ಮ ಏನದ ಅಂದ್ರೆ ಫಾಸ್ಟ್ ಬೆಳೆಯೋದ ರೀ.
ಹ್ಞೂ
ನೀವು ಯಾವಾಗ ನೀವು ಯಾವುದೇ ಕೆಮಿಕಲ್ ಗೊಬ್ಬರ ಕೊಡ್ತೀರಿ, ನಿಮ್ಮ ಬೆಳೆಗಿಂತ ಅದು ಜಲ್ದಿ ಎದ್ದು ಕೂಡ್ತದೆ.
ಹಾಂ, ಹೆಂಗದ ಏಟೇ ಏಟೇ ಫರಕ್.
ಇಷ್ಟೇ ಅದ್ರಿ ಅಣ್ಣ, ಇದು ಇದೇ ಫರಕ್ ಅದ ರೀ. ಈಗ ನೀವು ನಂದು ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ಮತ್ತು ಇದು ಒಯ್ಯಕ್ಕೆ ಬಂದಿರಿ ಅಣ್ಣ, ನೀವು ನೆಕ್ಸ್ಟ್ ಯಾರು ಬೆಳೆ ಮಾಡ್ಬೇಕಂತೀರಿ ನೀವು ರೀ ಅಣ್ಣಾರೇ?
ಕಳ್ಳಿ, ಜೋಳ ಮತ್ತು ಕುಸುಬಿ.
ಹ್ಞೂ ರೀ, ಹ್ಞೂ ಹ್ಞೂ ರೀ ಅಣ್ಣ. ಈಗ ಅದ್ರ ಸಲುವಾಗ ನಿಮ್ಗೆ ಯಾವಾಗ ಮಾಲ್ ಬೇಕು ಹೇಳ್ರಿ ಅಣ್ಣ, ನಾ ಕಳ್ಸಿಕೊಡ್ತೀನಿ ರೀ.
2 ದಿನ ಮೊದಲು ಹೇಳ್ತಾರೆ.
2 ದಿವಸ ಮೊದಲು ಮಾಡ್ಕೊರಿ ಅಣ್ಣ, ರಿಕ್ವೆಸ್ಟ್ ಅದ ನಂದು.
ಮೊದಲು ಇಲ್ಲ, 8 ದಿವಸ ಮೊದಲು ಹೇಳಿ ನಾ ಮಾಡ್ತಾ, ಅದು ನಂಗೆ ಗುರ್ತಾಗ್ಯದ.
ಹಾಂ ಆಯ್ತು ರೀ.
ಈಗ ಹೋಗಿ ಹಾಕಣಿ.
ಹಾಂ,
ಒಂದು ಎಕರೆಗೆ ಎಷ್ಟು ಬಿತ್ತಬೇಕು ಸರ್?
ಯಾವ್ದ್ರಿ ಅಣ್ಣ?
ಕುಸುಬಿಗಾಗಲಿ
ಅದು 2 ಚೀಲ ತಲೆ ಹೊಡೆದೈತ್ರಿ ಅಣ್ಣ, ಸಾಕೈತ್ರಿ ಅಣ್ಣ.
ಆಯ್ತು, ಹಾಂ, ಆಯ್ತು ಆಯ್ತು.
ನಾನು ಚಾರ್ಟ್ ಕೊಡ್ತೀನಿ ಅಣ್ಣ, ಚಾರ್ಟ್ ಪ್ರಕಾರ ಮಾಡ್ಕೋರಿ.
ಒಂದು 10 ಪ್ಯಾಕೆಟ್ ತರ್ಸ್ಕೋತಾರೆ
ಹ್ಞೂ, ಎಷ್ಟು ಎಕರೆ ಮಾಡೋದು ಮಾಡ್ರಿ ಅಣ್ಣ. ಈಗ ನಿಮ್ಮ ಖಾತ್ರಿ ಆಗ್ಯದಲ್ರಿ?
ಪಕ್ಕ. ನಾನು ಮತ್ತೊಂದು ಮಾತು ಹಂಗಿದ್ರೆ ನಿಮ್ಗೆ ಭೇಟಿ ಆಯ್ತು, ನೀವು ಅಲ್ಲಿಂದ ಅಲ್ಲಿ ಬಿಟ್ಟು ಕೊಡ್ತೇವೆ, 4 ಕೆಜಿ ಮ್ಯಾಗೆ ಬಿಟ್ಟು ಕೊಡ್ತೇವೆ. ಯಾಕ್ರಿ ಅದು ನನಗೆ ಆಸಕ್ತಿ ಅದ, ಅದು ಏನೇ ಇರಲಿ ನನಗೆ. ಯಾಕಂದ್ರೆ ಇವೆಲ್ಲ ಭೂಮಿ ತಾಯಿ ಒಂದು, ಹುಟ್ಟಿಸಿ ತಾಯಿ ಒಂದು, ಇವೆರಡೂ ತಾಯಿ ಪ್ರೀತಿ ಮಾಡ್ಬೇಕಾಗ್ತದ್ರಿ ನಾವು. ಈ ಭೂಮಿ ತಾಯಿನೂ ಏನದ, ನಾವು ಪ್ರೀತಿ ಮಾಡ್ಬೇಕು. ನಾವು ಏನು ಮಾಡ್ತೀವಿ, ವಿಷಯಗಳು ಹಾಕಿರ್ತಾ ಇದ್ದೀವಿ ಭೂಮಿ ತಾಯಿ ಮುಂದೆ ನಮ್ಮ ಮೊಮ್ಮಕ್ಕಳಿಗೆ ಬಂಜಾರ ಆಯ್ತು ಸರ್, ಅದು ಭೂಮಿ ಬಂಜಾರ ಆಯ್ತು, ಬೆಳೆಯಲೇ ಅದು.
ಹೌದು ಹೌದ್ರಿ ಅಣ್ಣ.
ಈಗ ಹಿಂದಕ್ಕೆ ನಮ್ಮಲ್ಲಿ ಶೇಂಗಾ ಬೆಳಿತೀವಿ, ಈಗ ಶೇಂಗಾ ಬೆಳೆಯಲು ನಮ್ಮ ಮುತ್ತಿನ ಕಾಲಕ್ಕೆ 400-500 ಚೀಲ ಬ್ಯಾಗ್ ಮಾಡ್ತೀರಿ ಸರ್.
ಅಣ್ಣ, ನನ್ ಗೊಬ್ಬರ ಹಾಕ್ರಿ, ನೀವು ಎಷ್ಟು ಶೇಂಗಾ ತೆಗೆದಿರಿ ಅದ್ರ ಮ್ಯಾಗ ತಗೋತ ನಾವು.
ನಮ್ಮ ಹಾಂ, ಅದಕ್ಕೆ ನಾ ಈಗ ಅದೇ ಅದೇ ಲೆಕ್ಕ ಹಾಕೀನಿ, ಮುಂದೆ ಶೇಂಗಾ ಹಾಕಬೇಕು. ಇದು ಶೇಂಗಾನೇ ಪೂರ್ತಿ ಲ್ಯಾಪ್ಸ್ ಆಗ್ಯದ್ರಿ. ಇದು ಎಲ್ಲ ಅಡ ತುಂಬ ಇಲ್ಲಿ gulbarga ತುಂಬ ಇಲ್ಲ, ಶೇಂಗಾನೇ ಶೇಂಗಾ. ಎಲ್ಲರೂ ಶೇಂಗಾ ತಿಂದು ಹೊಟ್ಟೆ ತುಂಬ್ಕೋತೀರಿ. ಇಲ್ಲಿ ಬಂದು ಅರ್ಧ ಊರ ಜನ ನಡಿ ಅಂತ ಕೈ ಹಾಕಿ ತಿಂದು ಹೊಟ್ಟೆ ತುಂಬ್ಕೋತೀರಿ ಸರ್. ಈಗ ಅದು ಇಲ್ಲೇ ಇಲ್ಲ, ಹಿಂಗಾಗ್ಯದ.
ಹೌದ್ರಿ,
ಅದಕ್ಕೆ ನಾವೇನಂದ್ರೆ ಮುಂದೆ ಇದೇ ಮಾಡಿಸ್ಬೇಕು, ಮುಂದೆ ನಮ್ಮ ಮಕ್ಕಳಿಗೆ ಇದೇ ಹೇಳಬೇಕು. ಫರ್ಟಿಲೈಸರ್ ಈಜೆ ಅಲೋಪತಿ ಗೋಲಿ ತೊಗೊಂಬೋದು ಅಷ್ಟೇ. ಅಲೋಪತಿ ಗೋಲಿ ತೊಗೊಂಡ್ರೆ ಶರೀರ ಎಲ್ಲ ಗೋಲಿಯಾಗಿ ಏನೂ ಮಾಡಲ್ಲ. ಗೋಲಿ ತೊಗೊಂಡ್ರೆ ತೆಮ್ಕೊಂಡು ಹೋಗ್ಬೇಕ್ರಿ, ಗೋಲಿ ತೊಗೊಂಡ್ರೆ ಚೀ ಹೊಡಿಬೇಕು, ಗೋಲಿ ತೊಗೊಂಡ್ರೆ ಮಾತಾಡಬೇಕು. ಇವು ಅಲೋಪತಿ ದಂಧೆ.
ಹೌದು ಹೌದು.
ಆಯುರ್ವೇದಿಕ್ is Ayurvedic. ಹೆಂಗಂತ್ರಿ?
ರೈತರಿಗೆ ಏನು ಹೇಳ್ತೀರಿ ಅಣ್ಣ? ರೈತರಿಗೆ ಏನು ಹೇಳ್ತೀರಿ?
ರೈತರಿಗೆ ನಾ ಯಾವಾಗೂ ಇದೇ ಹೇಳ್ತೇನೆ, ನೀವು ಭೂಮಿಗೆ ಯಾವುದು ಕೆಮಿಕಲ್ ಹಾಕ್ಬಾರ್ದು.
ಹ್ಞೂ,
ಈಗ ಯಾವುದೇ ಕೆಮಿಕಲ್ ಫ್ರೂಟ್ ಬರ್ಲತ್ತಾವ, ಕೆಮಿಕಲ್ ಕಾಯಿಪಲ್ಯ ಬರ್ಲತ್ತಾವ, ನೀವು ತಿಂದು ಬೇಮಾರಿ ಬೀಳತ್ತೀರಿ. ಎಣ್ಣೆ ಸಮೇತ ಸಿಹಿ ಎಣ್ಣೆ ಕೆಮಿಕಲ್ ಅದ. ನಾವು ಮನೆದು ಘಾನ ಹಿಡಿದೇವು, ಕುಸ್ಬಿ ಎಣ್ಣೆ ಇವೆಲ್ಲ ಕುಸ್ಬಿ ಹಾಕಕ್ಕಿರ್ತೀವಿ ಮನೆ ಸಲಿಕೆ ರೀ ಸರ್, ಎಣ್ಣೆ ಹಿಡಿಯೋ ಸಲ.
ಹೌದು.
ಇದ್ರಿಂದ ನಾವು ಬೇಮಾರಿ ಬೀಳಲ್ಲ. ಕೆಮಿಕಲ್ ಅಂದ್ರೆ ಒಳಗೆ ಹೋಲತ್ತದ, ಒಳಗೆ ಹೋದ್ಮೇಲೆ ನಾವು ಬೇಮಾರಿ ಬೀಳ್ತೀವಿ. ಇದ್ರ ಹಿಂದಕ್ಕೆ ಎಲ್ಲಿ ಕ್ಯಾನ್ಸರ್ ಇದ್ದು ರೀ, ಎಲ್ಲಿ ಏನ ಇದು ಏನ ಹೀಗೆ ಬರ್ಲತ್ತವ ಎಲ್ಲ. BP ಬಂತು ಏನಂತ ಹಾರ್ಟ್ ಅದು ರೈಟೇ. ಇವತ್ತಿ ನನಗೆ ಶುಗರ್ ಇಲ್ಲ, BP ಇಲ್ಲ, ಏನಿಲ್ಲ ಸರ್. ನಮ್ ದೇವ್ರು ಒಳ್ಳೆ ಇಟ್ಟಾನ, ನಂಗೆ ಅದೇ ಖುಷಿ ಮಾತು.
ನೀವು ಸಾವಯವದಾಗ ಬೆಳ್ಯಾಕತ್ತೀರಿ
ಹಾಂ, ಅವೆಲ್ಲ ಹೊಲ್ದಾಗ ಇರ್ತೇವೆ, ಆಕ್ಸಿಜನ್ ಚಲೋ ಒಂದು ತೋತಾ ಇರ್ತೇವೆ ಹೊಲ್ಕ ಆರಾಮ್ ಸರಿ.
ಅಣ್ಣಾರ, ಖುಷಿ ಆಯ್ತು ತಾವು ಬಂದಿದ್ದಕ್ಕೆ ರೀ.
ನಾ ಬೇನ್ ತಪ್ಪಲ್ ತಿಂತಾರೆ ದಿನ ಐತೆ ಒಂದು ಇಟ್ಟಿಟ್ಟು ದಿನ ಮುಂಜಾನೆ. ನಮ್ಮ ಕೆಲಸನೇ ಇದೆ ಹಿಂಗೆ ಮಾಡೋದು.
ಮಾಡ್ರಿ ಅಣ್ಣ.
ಅವ ಇಟ್ಟಂಗಿರೋದು, ಅವ ಏನು ಬುದ್ಧಿ ಕೊಟ್ಟು ನಾವೇನು ಹೇಳ್ತೀವಿ, ನಾವು ಏನು ಬಿಡ್ಕೊಂಬಲ್ರಿ ಅವನ ಬಲ್ಲಿ. ನಮ್ಗೆ ಬುದ್ಧಿ ಚಲೋ ಕೊಡಪ್ಪ, ಹೆಂಗೆ ಬೆಳೆಸಬೇಕು ಏನು ಮಾಡಬೇಕು ಅದು ನಿಮ್ಮ ನಮಗೆ, ನಾ ಏನು ಬೇಡ್ಕೊಂಬಲ್ಲ ನಿನ್ನ ಬಲ್ಲಿ ಅಂತ ನಮ್ದು ಇದು ಧರ್ಮ. ಹೆಂಗಂತ್ರಿ ಸರ್?
ಬರೋಬ್ಬರ ಅದ್ರಿ ಅಣ್ಣ.
ಅದು ಹಾಗೆ ಮಾಡಬೇಕು. ಈಗ ಭೇಟಿ ಆದ್ರಿ, ಭಾಳ ಚಲೋ ಐತೆ ನನಗೆ ಬಂದು ನೋಡ್ದೆ.
ಖುಷಿ ಆಯ್ತು ಅಣ್ಣ ಬಂದಿದ್ದಕ್ಕೆ.
ಆಯ್ತು, ಈಗ ಮತ್ತೆ ಈಗ ಸೋಯಾ ತಕೊಂಡು ತೊಗರಿ ನೀರು ಬಿಡ್ಬೇಕಲ್ರಿ?
ನೀವು ಹಾಂ ಬಿಡ್ಬೇಕಿಲ್ರಿ ಅಣ್ಣ, ಅದೇನು ಟೈಮ್ ಇದೆ ಅಣ್ಣ.
ಹಾಂ, ಅದೇ.
ನೀರು ಬಿಡ್ಬೇಕಾದ್ರೆ ಒಂದು ಸಣ್ಣ ಪದ್ಧತಿ ಹೇಳ್ತೀನಿ ರೀ.
ಹಾಂ ಹಾಂ
ಮ್ಯಾಗಿಂದ ಎರಡು ಬಾಳ್ ಮಣ್ಣು ಸರ್ಸ್ರಿ ಹೊಲ್ದಾಗ, ಸರ್ಸಿ ಕೆಳಗಿನ ಮಣ್ಣು ಕೈಲೇ ಉಂಡಿ ಮಾಡ್ರಿ.
ಹ್ಞೂ ಹ್ಞೂ
ಉಂಡಿ ಮಾಡಿದ್ರೆ, ಉಂಡಿ ಮಾಡಿದಾಗ ಉಂಡಿ ಆಯ್ತು ಅಂದ್ರ ಅದಕ್ಕೆ ನೀರು ಬಿಡಬೇಡ್ರಿ ಹೊಲಕ್ಕೆ.
ಹ್ಞೂ ಹಾಂ ಹಾಂ ಇಲ್ಲ, ಹಂಗಂದ್ರೆ ಮಾಡಲ್ರಿ, ಹಂಗೆ ನೋಡ್ತೇವ್ರಿ ನಾವು.
ಸಿಂಪಲ್ ಮೆಥಡ್. ನೀರು ಹೆಚ್ಚಿ ಎಂದು ಬಿಡಬಾರ್ದ್ರಿ ಅಣ್ಣ.
ಈಗ ನಮ್ಮ ಮನುಷ್ಯ ಅಂತಾನೆ, ಈಗ ಬಿಡ್ಬೇಡ್ರಿ ಸಾವ್ಕಾರ, ನೀರು ಇದ ಅಂತ ಬೈತಾನೆ.
ಹ್ಞೂ ಹ್ಞೂ ಇಲ್ರಿ, ಸಿಂಪಲ್ ಪದ್ಧತಿ ಅದ್ರಿ ಅಣ್ಣ.
ಆಯ್ತು ಆಯ್ತು ಆಯ್ತು,
ಏನ್ರಿ, ಎರಡು ಬಾಳ್ ಮಣ್ಣು ಸರ್ಸೋದು, ಉಂಡಿ ಮಾಡಿ ನೋಡೋದ್ರಿ, ಸಿಂಪಲ್ ರೀ.
ಬಾಯ್ ಬಾಯ್ ಬಾಯ್, ಮಾಡ್ತೇವೆ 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 ಸರ್.
ಬೇರೆ ರೈತರಿಗೆ ಏನ್ ಹೇಳ್ತೀರಿ ಹೇಳಿಲ್ರಿ, ಸಾವಯವದಾಗ ಮಾಡ್ಬೇಕು ಮಾಡ್ಬಾರ್ದ್ರಿ ಅಣ್ಣ.
ಸಾವಯವ 100% and 101% ಅದ ರೀ. ಅದು 100 ವರ್ಷ ಬಾಳಿಕೆ. ಅದಕ್ಕೆ ಇದನ್ನೇ ಇಲ್ಲ, ಟೈಮೇ ಇಲ್ಲ ಅದಕ್ಕೆ. ಹೆಂಗಂತ ಇದು ಏನದ, ಈಗ ಸುಮ್ ಚಲೋ ತಗೋಬೇಕಾಯ್ತು 1 ವರ್ಷ 2 ವರ್ಷ ಅಂದ್ರೆ ಇಂಥದ್ದು ಮಾಡಬೇಕು, ಮುಕ್ತಾಯ ಅದ್ರ ಭೂಮಿ ಮುಕ್ತಾಯ, ನಾವೇ ಮುಕ್ತಾಯ. ಅದಕ್ಕೆ ಸರ್ ಎಲ್ಲರೂ ಭೂಮಿಗೆ ಬೈತಾರ್ರಿ, ನನಗೆ ಅದಕ್ಕೆ ಭಾಳ ಸಿಟ್ಟು ಬರ್ತದೆ. ಏನ್ ನಾವು ಹೊಲ್ದಾಗಿಂದಾರೋ ಹೊಲ್ದಾಗಿಂದನೇ ಅಂತವ್ರಿ. ನಾವು ಪ್ರೀತಿ ಮಾಡ್ಬೇಕಾಯ್ತು ಹೊಲಕ್ಕೆ. ಹೊಲಕ್ಕೆ ನಾವು ಪ್ರೀತಿ ಮಾಡ್ತಾ ಅದು ನಮಗೆ ಕೊಡ್ತದೆ. ಈಗ ನೀವು ಇಲ್ಲಿ ಕುಂತೀರಿ, ನೀವು ಪ್ರೀತಿ ಇದಕ್ಕೆ ಭಕ್ತಿ ಇಟ್ರೆ ಕುಂತಿರಂತೆ ಎಲ್ಲ ಬರ್ತದೆ.
ಹೌದ್ರಿ.
ನಾವು ಬರ್ತದೆ ಬರ್ತಾ ನಾವೆಲ್ಲ ಮಾಡಿದ್ವು ಅಂದ್ರೆ ಸಾಧ್ಯನೇ ಇಲ್ಲ. ವರ್ಷ 2 ವರ್ಷ ಅಲ್ವಾ ಮುದ್ದು ಕೊಲಾಪ್ಸ್. ಅದಕ್ಕೆ ಯಾವಾಗೂ ಪ್ರೀತಿ ಭಕ್ತಿ ಹಿಡಿಬೇಕು ಅದ್ರ ಮ್ಯಾಗ. ಅದ್ರ ಮ್ಯಾಗ ಶ್ರದ್ಧೆ ಇಟ್ಟು ಮಾಡಿದವ್ ಬರೋಬ್ಬರ ರಪ್ಪ ಕೊಡ್ತದೆ ಸರ್. ಆಕಳು ಹಿಡಿಬೇಕ್ರಿ ಹೊಲ್ದಾಗ ಎಲ್ಲರೂ ಆಕಳು ಹಿಡಿಬೇಕು.
ಖುಷಿ ಆಯ್ತು.
ಆಕಳದು ಇದು ಭಾಳ ಚಲೋ. ನಾ ಏನು ಮಾಡ್ತೀನಿ, ಆಕಳದು ಇದಿರ್ತಲ್ಲ ರೀ, ಅವು 2 ಲೀಟ್ರ್ ಬ್ಯಾರಲ್ದಾಗ ರೀ ಅದು ಹಾಕಿಬಿಡ್ತೀನಿ.
ನಿಮ್ಮಲ್ಲಿ ಅಣ್ಣ ಸೆಗಣಿ ರೀ. ಹಾಂ ಹ್ಞೂ ಹ್ಞೂ
ಒಂದು 10 ಕಿಲೋ, ಒಂದು 10 ಕಿಲೋ ನಮ್ದು ಇದು ಹಾಕ್ತೀನಿ, 10 ಲೀಟ್ರ್ ಗೋಮೂತ್ರ ಹಾಕ್ತೀನಿ ರೀ, ಒಂದು 2 ಕಿಲೋ ಬೆಲ್ಲ.
ಅದೇ ಜೀವಾಮೃತ ಮಾಡ್ತಾನೆ
ಹಾಂ, ಜೀವಾಮೃತ ಮಾಡಿದ್ರೆ ಕಾಲಸಿ ಮಾಡಿ ಸ್ವಲ್ಪ ಇರ್ತೀವಿ.
ಅಣ್ಣ.
ಅದು ನಮ್ಮದು ಸುಭಾಷ್ ಪಾಳ್ಯಕರ್ದು 2-3 ಸಲ ನಾ ಮೀಟ್ ಮಾಡೀನಿ ರೀ.
ನಿಮ್ಮ
ನಾಗ್ಪುರ್ಕೊಮ್ಮೆ ಹೋಗಿದ ಅವ್ರ ಸಲ ಅಲ್ಲಿ.
ನಮ್ಮಲ್ಲಿ ಗೋಕೃಪ ಅಮೃತ ಅದ ನೋಡ್ರಿ ಅಣ್ಣ.
ಹಾಂ ಹಾಂ
ಹಾಂ, ಇದು ನಾವು ನಮ್ಮ ರೈತರಿಗೆ ನಾವು ಫ್ರೀ ಕೊಡ್ತೀವಿ ರೀ ಅಣ್ಣ.
ಹಾಂ.
ಹಾಂ, ಇದು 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 ನೀವು ಅದ್ರ ಸಂಗಡ ಕಲಿಸಿ ಉಪಯೋಗಿಸ್ಕೊರಿ ಅಣ್ಣ.
ಇದು ಹೆಂಗೆ ಅಮೃತ, ಇದು ಹೆಂಗೆ ನೋಡ್ರಿ, ಇದು ಹೆಸರು ಏನದ ನೋಡ್ರಿ, ಇದು
ಗೋಕೃಪ ಅಮೃತ.
ಸುಮ್ಮ ಗೊತ್ತ ಅಂತೀರ ಅಮೃತ. ಅದಕ್ಕೆ ಮತ್ತೊಂದು ಹೇಳ್ತೇನೆ ಸರ್, ನಾನು ದುಡ್ಡಿಸ್ತಾನೆ ಕೇಳ್ತೇನೆ.
ಅಮೃತ ರೀ. ಹ್ಞೂ,
ನಾನು ದಿನನಿತ್ಯದಲ್ಲಿ 10 ml 50 ml ಕುಡಿತೀನಿ ರೀ ಗೋಮೂತ್ರ.
ಹೌದು ರೀ.
ಮುಂಜಾನೆ ಹೋದ್ಮೇಲೆ ಆಕಳದು ಇಡ್ತಾನೆ ಗೋಮೂತ್ರ ಹಿಡಿದು ಸೋಸಿ ಕೊಂಡ್ಬಿಡ್ತಾರೆ ಗಂಟೆ.
ಅದು ಆಯುರ್ವೇದಿಕ್ ಔಷಧ ರೀ ಅಣ್ಣ.
ಬೆಸ್ಟ್ ಸರ್ ಅದ್ರದ್ದು. ಅದ್ರೊಟ್ಟು ಯಾವುದನ್ನು ರೋಗೇ ಬರೋದಿಲ್ಲ. ಹಂಗೆ ಇದು ಬೆಳಗ್ಗೆ ನೋಡಿದ್ರೆ ಇದನ್ನು ಹಂಗೆ ಅದ.
ಹ್ಞೂ,
ಅದಕ್ಕೆ ನಾ ಗೋಮೂತ್ರ ಹೊಡಿತಾ ಇರ್ತಾರೆ ಅದಕ್ಕೆ.
ಇದು ತೊಗೊಂಡೋಗ್ರಿ ಅಣ್ಣ, ಅದ್ರ ಕಲಿಸಿ ಉಪಯೋಗಿಸ್ಕೋರಿ, ನಿಮ್ಗೆ ಇನ್ನೂ ಬೆನಿಫಿಟ್ ಮಾಡ್ತದ್ರಿ ಅಣ್ಣ.
ಹಾಂ,
ಹಾಂ.
ನಾನು ಕೊನೆದ.